சொல் சோல்மேலு துளுநாடு ஐநவெ ஐன ஆச்சார விசார கலை சி மாறி பரிச்சத ஆதிப்ப நாடந்தே பனொலி துளுவப்பின ஜோக்லாயின நமக்கு முல்பத ஆச்சரணை மல்லா, பெருமெனே சரி ತುಳುನಾಡು ಮರ್ಯಾಲದ ತೂಯರ ತಿಕ್ಕುನಂಚಿನ ಒಂಜಿ ಸಾಮಾನ್ಯವಾದ ಗೊಬ್ಬು ಪಂಡ ಅವು ಕೆಸರು ದಿನ ಪುತ್ತೂರ್ದ ಮಂಜಲ್ ಪಟ್ಟು ದಾರ್ಚಾಲು ಮೈದಾನ ಜುಲೈ ಇರುವತ್ತೇಳು ಐತಾರ ಪಂಡ ಎಲ್ಲೆ ರಿಯಲ್ ಎಸ್ಟೇಟ್ ಫ್ರೆಂಡ್ಸ್ ಪುತ್ತೂರು ಮೇರ್ನ ಮೇರಿನ ಯು ಆರ್ ಪ್ರಾಪರ್ಟೀಸ್ ಪುತ್ತೂರ್ ತಡ್ಕ ಆಯ್ತ ಒಟ್ಟಿಗೆ ಕುಂಕುಮ ಅಸೋಸಿಯೇಟ್ ಮೇರ್ನ ಸಾರಥಿಡ್ ಕೆಸರ್ಡ್ ದಿನ ಗಮ್ಮತ್ತ್ಡ್ ನಡಪೆರ್ ಈ ಒಂಜಿ ಕೆಸರ್ಡ್ ದಿನ ದಿನ ಟೂ ವಾರಿತ್ತಿದ ಪ್ರಿಪರೇಷನ್ಸ್ ಆವೊಂದುಂಡು ಮುಲ್ಪ ಇಪ್ಪುನಕ್ಲು ಐಕ್ ದಾದ ಪನ್ಪೆರ್ ಮಾತ ತೆರಿಯೊಂದು ಬರ್ಕ ಬಲೆ ಕೆಸರುಡುಂಜ್ ದಿನಟ್ಟು ನಡಪು ನಂಚಿನ ಗೊಬ್ಬುಲು ಎಲ್ಲ ಜೋಕ್ಲೆಗ ಅಥವಾ ಮಲ್ಲಕ್ಲೆಗ್ ಪನ್ಪುನ ವಾ ಬೇದಲ ಇಚ್ಛಿ ದಾಯಪಂಡ ಪಂಡ ಜೋಕ್ಯನ ಲಿಂಬೆ ಚಮಚ ಮಡಿಕೆ ನೂತು ಮೀಟರ್ ಓಟ ಆಂಜೋ ಹಗ್ಗ ಜಗಾಟ ವಾಲಿಬಾಲ್ ಮಡಿಕೆ ಒಡೆಪನ ಐ ತೊಟ್ಟಿಗೆ ನಕ್ಲೆಗ್ಲ ಲಿಂಬೆ ಚಮಚ ಹಗ್ಗ ಜಗ್ಗಾಟ ಮಡಿಕೆ ಒಡೆಪ್ಪನ ಸ್ಪರ್ಧೆಲು ಉಂಟು ಅವು ಪೂರ ಬುಡ್ದು ಒಂಜಿ ಗಮ್ಮತದ ಗೊಬ್ಬು ಪಂಡ ಅವು ನಿಧಿ ಶೋಧನೆ ಈತ ಮಲ್ಲ ಕಂಡು ನಿಧಿ ಶೋಧನೆ ಮಲ್ತು ಬಂಗಾರದ ನಾಣ್ಯನು ಬಹುಮಾನ ಅದು ಕೊರೊಂದು ಎಡ್ಡೆಡ್ಡೆ ಗೊಬ್ಬುಗಳ ಗೊಬ್ಬುಂಡ ಗಮ್ಮತ್ ದೊಟ್ಟಿಗೆ ನನಜಿ ಇಂಟ್ರೆಸ್ಟಿಂಗ್ ವಿಷಯ ಉಂಟು ಹೌದಾದ ಪಂಡ ಆಂಜೋನಕ್ಲಿನ ಹಗ್ಗ ಜಗ್ಗಾಟ ಸ್ಪರ್ಧೆ ಫಸ್ಟ್ ಬತ್ತಿನ ಟೀಮಗ್ ಇವತ್ತೈದು ಸಾವಿರ ಸೆಕೆಂಡ್ ಬತ್ತಿನ ಟೀಮಗ್ ಪದ್ನೈದು ಸಾವಿರ ಥರ್ಡ್ ಬತ್ತಿನ ಟೀಮ್ಗ ಐದು ಸಾವಿರ ಬುಕ್ಕ ನಾಲ್ನೇ ಸ್ಥಾನ ಬತ್ತಿನ ಟೀಮ್ ಗು ಸಾವಿರ ರೂಪಾಯಿ ಒಟ್ಟಿಗೆ ಶಾಶ್ವತ ಫಲಕ ಬಹುಮಾನ ಉಂಟು ಅಂಚನೆ ಆಂಜು ವಾಲಿಬಾಲ್ ಫಸ್ಟ್ ಬತ್ತಿನ ಟೀಮ್ಗು ಪತ್ ಸಾವಿರ ಬುಕ ಸೆಕೆಂಡ್ ಬತ್ತಿನ ಟೀಮ್ಗ ಐದು ಸಾವಿರದ ಒಟ್ಟಿಗೆ ಶಾಶ್ವತ ಫಲಕ ಆಯ್ತೊಟ್ಟಿಗೆ ಒಂಜೋ ನಕಲಿನ ಟೀಮ್ ಡ ಹಗ್ಗ ಜಗ್ಗಾಟಡ್ ಗೊಬ್ಬನ ಫಸ್ಟ್ ಬತ್ತಿನ ಟೀಮ್ಗು ಪತ್ ಸಾವಿರ ಸೆಕೆಂಡ್ ಬತ್ತಿನ ಟೀಮ್ಗು ಐದು ಸಾವಿರ ರೂಪಾಯಿ ಒಟ್ಟಿಗೆ ಶಾಶ್ವತ ಫಲಕದ ಬಹುಮಾನ ಈ ಕೆಸರ್ಡ್ ಒಂಜ್ ದಿನಕ್ಕೆ ನಿಕ್ಲೆಗ್ ತಿಕ್ಕೊಂಡುಂಡು ಈಗ ನಮ್ಮ ಜೊತೆ ಯು ಆರ್ ಪ್ರಾಪರ್ಟೀಸ್ ಮಾಲೀಕರು ಮತ್ತು ಈ ಒಂದು ಕೆಸರ್ಡ್ ಒಂದು ದಿನದ ಕಾರ್ಯಕ್ರಮ ಸಂಯೋಜಕರಾದಂತಹ ಉಜ್ವಲ್ ಪ್ರಭು ಅವರು ನಮ್ಮ ಜೊತೆ ಇದ್ದಾರೆ ನಮಸ್ತೆ ಸರ್ ಸೊ ಈ ಒಂದು ಕೆಸರ್ಡ್ ಒಂದು ದಿನ ಈ ಕಾರ್ಯಕ್ರಮದ ಒಂದು ಓವರ್ ಆಲ್ ವ್ಯೂ ಹೇಳುದಾದ್ರೆ ಏನ್ ಹೇಳಿ ಇಷ್ಟಪಡ್ತೀರಿ ಮೇಡಮ್ ನೋಡಿ ನಾನು ಹೇಳಿದಂತ ಹೇಳಿದಾಗೆ ಈ ನಾನು ಹುಟ್ಟಿ ಇಲ್ಲಿ ಬೆಳೆದವ ಇದೆ ಇದ ಹತ್ತಿರದ ಗದ್ದೆಯಲ್ಲಿ ನಮ್ಮ ಮೊದಲ ಮನೆ ಇತ್ತು ಈ ಮಣ್ಣಿಗೆ ಮತ್ತು ನಮಗೆ ಒಂದು ಅವಿನಾಭಾವ ಸಂಬಂಧ ಇದೆ ಅದಕ್ಕೆ ನಾವು ನೋಡಿ ಈಗ ಈಗ ಈ ಆಟ ತಿಂಗಳು ಈ ಆಟ ತಿಂಗಳು ಮತ್ತು ರಿಯಲ್ ಎಸ್ಟೇಟ್ ಸಂಬಂಧ ಹೇಗೆ ಅಂತ ಹೇಳಿದ್ರೆ ಮೊದಲ ಹೇಗಿತ್ತು ಅಂದ್ರೆ ಆಟಿ ಹೇಗಿತ್ತು ಅಂತ ಹೇಳಿದ್ರೆ ಆಟದಲ್ಲಿ ಇವತ್ತು ತಿಂಗಳು ಕಷ್ಟ ಕಾಲಗಳಿತ್ತು ಇತ್ತು ದಿನ ದಿನ ಹೋದಾಗೆ ಆ ಕಷ್ಟಗಳು ಪುನಃ ನಮಗೆ ಈಗ ಆಟ ಹೇಗೆ ಮಾಡಿದಾರೆ ಅಂತ ಹೇಳಿದ್ರೆ ಆ ಮೊದಲ ಕಷ್ಟ ನಮ್ಮ ಪೂರ್ವಜರು ಅನುಭವಿಸೋ ಕಷ್ಟ ಈಗ ಅಂತ ಕಷ್ಟ ನಾವು ನೋಡ್ಲಿಲ್ಲ ನಮಗೆ ಮತ್ತು ಈಗ ಆಟಿ ತಿಂಗಳಲ್ಲಿ ನಿಮ್ಗೆ ಯಾವುದೇ ಕಾರ್ಯಕ್ರಮ ನಡೆಯುವುದಿಲ್ಲ ಯಾಕಂತ ಹೇಳಿದ್ರೆ ಯಾವುದೇ ಒಂದು ನಾವು ರಿಯಲ್ ಎಸ್ಟೇಟ್ ಉದ್ಯಮ ಮಾಡುವವರು ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ಪೂಜೆ ನಡೆಯುವುದಿಲ್ಲ ಯಾವುದೇ ಇಲ್ಲ ಆಟಿ ಅಂತ ಹೇಳಿದ್ರೆ ಮೊದಲಿದ್ದಲ್ಲಿ ಕಷ್ಟದ ತಿಂಗಳು ಅಂತ ಅರ್ಥ ಅದನ್ನು ನಾವು ವಿನೂತನವಾಗಿ ಅಂದ್ರೆ ನಮ್ಗೆ ಒಂದು ಎಂತ ಕೆಲಸ ಈಗ ಬಿಡುವು ಫ್ರೀ ದಿನದ ವರ್ಷದ ಹನ್ನೆರಡು ತಿಂಗಳು ಕೂಡ ನಾವು ದುಡಿತೇವೆ ಸೊ ನಾವೆಂತ ಮಾಡಿದ್ದೇವೆ ಅಂತ ಹೇಳಿದ್ರೆ ಹನ್ನೆರಡು ತಿಂಗಳಲ್ಲಿ ಒಂದು ತಿಂಗಳು ಸಿಗುದು ನಮಗೆ ಈ ಆಟ ತಿಂಗಳು ಮಾತ್ರ ನಾವೆಲ್ಲರೂ ಫ್ರೀ ಆಗಿರುತ್ತೇವೆ ಹಾಗೆ ನಾವು ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಕೇಳುವಾಗ ನನ್ನ ಆತ್ಮೀಯ ಮಿತ್ರ ಆದಂತ ಪ್ರಸನ್ನ ಕುಮಾರ್ ಶೆಟ್ರು ಹಾಗೆ ನನ್ನ ಇನ್ನೊಬ್ರು ನನ್ನ ನಮ್ಮ ಆತ್ಮೀಯ ಮಿತ್ರ ಆದಂತ ಕುಂಕುಮ್ ಮಾಲಕರು ಈ ಬಗ್ಗೆ ಚರ್ಚೆ ಮಾಡುವಾಗ ಇದನ್ನು ನಾವು ಮಾಡ್ಬೋದು ಅಂತ ಮಾಡುವಾಗ ಅದಕ್ಕೆ ಒಪ್ಪಿಗೆ ಕೊಟ್ಟರು ನಮಗೆ ಈಗ ಕಾಲಾವಕಾಶ ಕಮ್ಮಿ ಇತ್ತು ಒಂದು ವಾರ ಟೈಮ್ ಅಲ್ಲಿ ನಾವೆಲ್ಲ ನಮ್ಮೊಟ್ಟಿಗೆ ಇರೋ ಇಲ್ಲಿ ಎಲ್ಲ ಇರುವ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು ನಮ್ಮ ಹತ್ತಿರದ ಊರಾಗಿ ಹತ್ತಿರದ ನಗರ ಆಗಿರ್ಬೋದು ಅಲ್ಲಿ ಇಲ್ಲಿ ನೋಡಿದ್ರೆ ಕೊಡಿಪಾಡಿ ಆಗಿರ್ಬೋದು ಬೆದ್ರಾಡ್ ಆಗಿರ್ಬೋದು ಎಲ್ಲ ಹುಡುಗರ ಒಟ್ಟಿಗೆ ಸೇರಿಸಿ ನಾವು ಇನ್ನು ಈ ಕಾರ್ಯಕ್ರಮವನ್ನು ಇದು ನಮ್ಮ ಒಬ್ಬ ಒಬ್ಬನಿಂದ ಮಾಡುವಂತಹ ಕಾರ್ಯಕ್ರಮ ಅಲ್ಲ ನಾವೆಲ್ಲ ಒಟ್ಟು ಸೇರಿದ್ರೆ ಒಂದು ನಮ್ಮ ಸಂಘಟನೆ ಬೆಳೀತದೆ ಮತ್ತೆ ಎಲ್ಲರಲ್ಲಿ ಒಂದು ಪ್ರೀತಿ ಆ ಪ್ರೀತಿ ಬೆಳೀತದೆ ಬಾಂಧವ್ಯ ಬೆಳೀತದೆ ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ ಈಗ ಒಂದು ವಿನ್ ಆದವರಿಗೆ ಒಳ್ಳೆ ಕ್ಯಾಶ್ ಪ್ರೈಸ್ ನೋಡಿದ್ವಿ ಮೇ ಬಿ ಪುತ್ತೂರು ತಾಲೂಕಲ್ಲಿ ಇಷ್ಟು ಒಂದು ದೊಡ್ಡ ಬಜೆಟ್ ನ ಪ್ರೋಗ್ರಾಮ್ ಅಂದ್ರೆ ಇದೇ ಆಗಿರ್ಬೋದು ಅಂದ್ರೆ ಕೆಸರ್ಡ್ ಒಂದು ದಿನದಲ್ಲಿ ಇಷ್ಟು ದೊಡ್ಡ ಒಂದು ಅಮೌಂಟ್ ಬಗ್ಗೆ ಇದು ನೋಡಿ ನಾವೆಲ್ಲರೂ ನಮ್ಮ ಮಾಡುವಂತ ಕಾರ್ಯಕ್ರಮ ನಾವು ನೋಡಿ ಪ್ರೈಸ್ ನ ವಿಷಯ ಅಲ್ಲ ಇದರಲ್ಲಿ ಎಂತ ಹೇಳಿದ್ರೆ ನಮಗೆ ಇಲ್ಲಿ ಬಂದವರಿಗೆ ಮನೋರಂಜನೆ ಆಗಬೇಕು ಇದರಲ್ಲಿ ಯಾವುದೇ ಒಬ್ಬ ಕ್ರೀಡಾಪಟು ಬಂದ್ರು ಸಹ ಅದನ್ನ ಅವರು ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅಲ್ಲಿ ತಗೊಂಡು ಹೋಗ್ಬೇಕು ಯಾಕಂದ್ರೆ ನಾನು ಸಹ ಕಾಲೇಜಲ್ಲಿ ಅಲ್ಲಿ ಕಬಡ್ಡಿ ಆಟಗಾರನಾಗಿದ್ದೆ ಹಾಗೆ ಅಲ್ಲಿ ಬರುವಂತ ಖರ್ಚುಗಳು ಅವ್ರಿಗೆ ಆಗುವಂತ ಎಂತ ಪ್ರಾಕ್ಟೀಸ್ ಮಾಡಿಡ್ತಾರೆ ಬರುವ ಮುಂಚೆ ಅದಕ್ಕೆಲ್ಲ ಆಗುವಾಗ ಅದಕ್ಕೆ ನಾವು ಪ್ರೈಸ್ ಅನ್ನು ಇಟ್ಟಿದ್ದೇವೆ ಮತ್ತೆ ಮನೋರಂಜನೆ ಕೂಡ ಆಗ್ತದೆ ಮತ್ತೆ ಎಂತ ನಿಮ್ಮ ಕ್ರೀಡಾ ಕ್ರೀಡಾಭಿಮಾನಿಗಳಿಗೆ ಸಹ ಖುಷಿ ಆಗ್ತದೆ ಆದಷ್ಟಿಲ್ ನಾವು ಇದನ್ನು ಕಾರ್ಯಕ್ರಮ ಆಯೋಜಿಸಿ ಮುಖ್ಯವಾಗಿ ಮಕ್ಕಳ ಆಡ್ತಾರೆ ಮಕ್ಕಳ ಮನಸ್ಸು ಹೇಗಿರುತ್ತೆ ಅಂತ ಹೇಳಿದ್ರೆ ಅವರಿಲ್ಲಿಂದ ಹೋಗುವಾಗ ಅವರಿಗೆ ಖುಷಿಯಲ್ಲಿ ಹೋಗ್ಬೇಕು ನಾವು ಅದಕ್ಕೆ ಎಂತ ಮಾಡಿದೀವಿ ಅಂತ ಹೇಳಿದ್ರೆ ಯಾರು ಒಂಬತ್ತು ಗಂಟೆಗೆ ಬೇಗ ಬರ್ತಾರೆ ಗದ್ದೆಗೆ ನಾವು ಒಂದು ಬಹುಮಾನ ಇಟ್ಟಿದ್ದೇವೆ ಸೊ ಅದಕ್ಕೋಸ್ಕರ ಬೇಜಾರ ಮಾಡಿಕೊಂಡು ಬಿಡುವಂತ ಪ್ರಶ್ನೆ ಇಲ್ಲ ನಾಳೆ ಈ ದಿನ ಕಾರ್ಯಕ್ರಮ ಅತ್ಯಂತ ದೊಡ್ಡ ಯಶಸ್ವಿ ಕಾರ್ಯಕ್ರಮ ಆಗ್ಲಿ ಮುಂದೆ ಬರುವ ವರ್ಷ ಸಹ ಹೀಗೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಿಮ್ಮ ಕಡೆಯಿಂದ ಬರ್ಲಿ ಅಂತ ನಮ್ಮ ವಿಶೇಷ ಸರ್ ಯು ಜೊತೆ ಗುಂಕುಮ್ ಅಸೋಸಿಯೇಟ್ಸ್ ನ ಮಾಲೀಕರಾದಂತಹ ಸಂತೋಷ್ ರೈ ನಳಿಲು ಅವರು ನಮ್ಮ ಜೊತೆಗಿದ್ದಾರೆ ನಮಸ್ತೆ ಸರ್ ಸೊ ಈ ಕೆಸರ್ಡ್ ಒಂದು ದಿನ ಈ ಕಾರ್ಯಕ್ರಮದ ಬಗ್ಗೆ ಒಂದಿಷ್ಟು ವಿವರಗಳನ್ನು ತಿಳ್ಕೊಂಡೆವು ಈಗ ಇದರ ಉದ್ಘಾಟನೆ ಮತ್ತೆ ಒಂದು ಸಮಾರೋಪ ಸಮಾರಂಭಕ್ಕೆ ತುಂಬಾ ಗಣ್ಯ ವ್ಯಕ್ತಿಗಳು ಆಗಮಿಸ್ತಿದ್ದಾರೆ ಅವರ ಬಗ್ಗೆ ಒಂದಿಷ್ಟು ವಿವರವಾಗಿ ತಿಳಿಸ್ಕೊಡ್ತೀರಾ ಈಗ ಬೆಳಿಗ್ಗೆ ಉದ್ಘಾಟನೆಗೆ ನಮ್ಮ ಪ್ರಸಾದ್ ಭಂಡಾರಿ ಡಾಕ್ಟರ್ ಪ್ರಸಾದ್ ಭಂಡಾರಿ ಬರ್ತಾರೆ ನಮ್ಮ ಹಿರಿಯ ಮತ್ತೆ ಹಾಗೆ ನಮ್ಮ ಅಜಿತ್ ಜೈನ್ ಅವರು ಬರ್ತಾರೆ ಹಾಗೆ ಮಧ್ಯಾಹ್ನ ನಂತರ ಅಂದ್ರೆ ತುಂಬಾ ನಮ್ಮ ಅಭಿಮಾನಿಗಳು ಪುತ್ತೂರಿನ ಮಹಾನೀಯರು ರಾಜಕೀಯ ಕ್ಷೇತ್ರ ಇರಬಹುದು ಧಾರ್ಮಿಕ ಕ್ಷೇತ್ರ ಇರಬಹುದು ಸಾಮಾಜಿಕ ಎಲ್ಲಾ ಕ್ಷೇತ್ರದಲ್ಲಿ ಹೆಸರು ಮಾಡಿರುವಂತಹ ಎಲ್ಲ ಪುತ್ತೂರಿನ ಮಹಾನೀಯರು ಎಲ್ಲ ಆಗಮಿಸಲಿಕ್ಕಿದ್ದಾರೆ ನಮ್ಮ ಎಂಎಲ್ ಅವರ ಅಧ್ಯಕ್ಷತೆಯಲ್ಲಿ ಸಂಜೆ ನಾವು